Karnataka ರಾಷ್ಟ್ರ ಸಮಿತಿ ಪಕ್ಷವು ರಾಜ್ಯಾದ್ಯಂತ ಬೈಕ್ ಜಾಥವನ್ನು ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆ ಚಿಕ್ಕಮಗಳೂರಿನಲ್ಲೂ ಕೂಡ ಜಿಲ್ಲಾ ಕೆಆರ್ಎಸ್ ಪಕ್ಷದ ವತಿಯಿಂದ ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸಿ ಪ್ರಾದೇಶಿಕ ಪ್ರಾಮಾಣಿಕ ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಬೈಕ್ ಜಾಥಾ ನಡೆಸಿದರು.
ಲಂಚ ಮುಕ್ತ Karnataka, ಭ್ರಷ್ಟಾಚಾರ ಮುಕ್ತ Karnataka, ಬಸವಣ್ಣನ ಕಲ್ಯಾಣ Karnataka, ಕುವೆಂಪುರವರ ಸರ್ವೋದಯ Karnataka. ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ. Karnataka ಕ್ಕಾಗಿ ನಾವು ಬೈಕ್ ಜಾಥಾಗೆ, Karnataka ಕ್ಕಾಗಿ ನಾವು ಬೈಕ್ ಜಾಥಾದಲ್ಲಿ ಪಾಲ್ಗೊಂಡಿರುವಂತಹ ಕೆಆರ್ಎಸ್ ಪಕ್ಷದ ವೀರ ಸೈನಿಕರಿಗೆ, Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕೆಆರ್ಎಸ್ ಪಕ್ಷದ ರಾಜ್ಯ ಅಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಮಾತನಾಡಿ, ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಆಳ್ವಿಕೆ ನಡೆಸುತ್ತಿರುವ ಎಲ್ಲ ರಾಜಕೀಯ ಪಕ್ಷಗಳು ಭ್ರಷ್ಟಾಚಾರದಿಂದ ಕೂಡಿದ್ದು, ಈ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲು ಪ್ರಾದೇಶಿಕ ಪ್ರಾಮಾಣಿಕ ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ ಎಂದು ಹೇಳಿದರು.
ಕಳೆದ ಹತ್ತೊಂಬತ್ತನೇ ತಾರೀಕು ಹನ್ನೆರಡು ದಿನಗಳ ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಆರಂಭಿಸಿ ರಾಜ್ಯದ ಇಪ್ಪತ್ತೆಂಟು ಜಿಲ್ಲೆಗಳನ್ನ ದಾಟಿಕೊಂಡು ಇವತ್ತು ನಾವು ಇಪ್ಪತ್ತೊಂಬತ್ತನೇ ಜಿಲ್ಲೆ Chikmagalur ಜಿಲ್ಲೆಗೆ ಬಂದಿದ್ದೇವೆ. ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ಗಳನ್ನ ನಮ್ಮ ಪಕ್ಷದ ಸೇನಾನಿಗಳು ಬೈಕ್ನಲ್ಲಿ ಸುತ್ತಿ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಜನಜಾಗೃತಿಯನ್ನ ಮಾಡಿ ಸುಮಾರು ಇಲ್ಲಿ ತನಕ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಸಭೆಗಳನ್ನ ಮಾಡಿ ಇಲ್ಲಿಗೆ ಬಂದಿದ್ದೇವೆ. ಮೊದಲಿಗೆ ಯಾವ ಜಿಲ್ಲೆಗಳು? ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ನಗರ, ರಾಮನಗರ, ಮಂಡ್ಯ, ಚಾಮರಾಜನಗರ, Mysuru, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ಗದಗ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, Chikmagalur. ಇಪ್ಪತ್ತ ಒಂಬತ್ತನೇ ಜಿಲ್ಲೆ. ಇನ್ನು ಉಳಿದಿರೋದು ಯಾವುದು? Hassan, ತುಮಕೂರು. ಬಹುಶಃ ಇಷ್ಟು ಚೆನ್ನಾಗಿ ನಮ್ಮ ಪಕ್ಷದ ಸೈನಿಕರಷ್ಟು ಚೆನ್ನಾಗಿ ಈ ಪರಮ ಭ್ರಷ್ಟ ಜನದ್ರೋಹಿ ರಾಷ್ಟ್ರೀಯ ಪಕ್ಷಗಳು ತಥಾಕಥಿತ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿಯ ರಾಷ್ಟ್ರೀಯ ಪಕ್ಷಗಳ ಯಾರೊಬ್ಬರು ಇಷ್ಟು ಚೆನ್ನಾಗಿ ಜಿಲ್ಲೆಗಳ ಹೆಸರುಗಳನ್ನ ಹೇಳೋದಕ್ಕೆ ಬೇಕಾದಂತಹ ವಿಚಾರನೂ ಹೊಂದಿಲ್ಲ, ಬುದ್ಧಿನೂ ಹೊಂದಿಲ್ಲ.
ಜಾಥಾದಲ್ಲಿ ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀನಿವಾಸ್ ಶಾಸ್ತ್ರಿ, ಆನಂದ ನಾಯಕ್, ರತನ್, ಮೋಹನ್, ಮಲ್ಲಿಕಾರ್ಜುನ್, ನಾಗೇಶ್, ಕುಮಾರಸ್ವಾಮಿ, ಮಲ್ಲಿಕಾರ್ಜುನ್ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.